ಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿ, ಸ್ಥಳ ದೈವ ದೇವರುಗಳನ್ನು ಪ್ರಾರ್ಥಿಸಿ, ವೇದಿಕೆಯಲ್ಲಿ ಉಪಾಸೀನರಾದಂತಹ ಎಲ್ಲ ಗಣ್ಯರೇ, ಮುಖ್ಯವಾಗಿ ಇಂದಿನ ಅಧ್ಯಕ್ಷರು ಹಾಗೂ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಬೆಳ್ತಂಗಡಿ ಘಟಕದ ಗೌರವಾಧ್ಯಕ್ಷರು, ನಮ್ಮ ಕೇಂದ್ರೀಯ ಸಮಿತಿಯ ಸಂಚಾಲಕರು, ಅದಕ್ಕಿಂತ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನನ್ನ ವೈಯಕ್ತಿಕ ಜೀವನಕ್ಕೆ ಒಂದು ನವಶಕ್ತಿಯನ್ನು ತಂದುಕೊಟ್ಟಂತಹ ಬರೋಡ ಶಶಿಧರ್ ಶೆಟ್ರೆ, ನಮ್ಮ ನೆಚ್ಚಿನ ಶಾಸಕರು, ಕರ್ನಾಟಕ ರಾಜ್ಯದ ಕಣ್ಮಣಿ ಹರೀಶ್ ಪೂಂಜಾ ಅವರೇ, ವಸಂತ್ ಶೆಟ್ರೆ, ದೆಹಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಘಟಕದ ಅಧ್ಯಕ್ಷರು ವಸಂತ್ ಶೆಟ್ರು, ಅಮೇರಿಕಾ ಘಟಕದ ಸಂಚಾಲಕರು, ಸಿಯಾಟಲಲ್ಲಿ ಭಾರತದ ರಾಯಭಾರಿ, ಅಮೇರಿಕದಲ್ಲಿ ಭಾರತದ ರಾಯಭಾರಿಯನ್ನು ತರಿಸಿ ಯಕ್ಷಗಾನವನ್ನು ತೋರಿಸಿದಂಥ ವಿಶ್ವವಿಖ್ಯಾತಿಯನ್ನು ಪಡೆದಂತಹ ಮಂಜುನಾಥ್ ಶೆಟ್ಟರು ಅಮೇರಿಕಾದಿಂದ ಬಂದಿದ್ದಾರೆ. ಪಟ್ಲ ಫೌಂಡೇಶನ್ನ ಕೇಂದ್ರೀಯ ಸಮಿತಿಯ ಕಾರ್ಯದರ್ಶಿಗಳು ಪುರುಷೋತ್ತಮ ಭಂಡಾರ ಅಡ್ಯಾರವರೇ, ಕೋಶಾಧಿಕಾರಿಗಳಾದಂಥ ಸುದೇಶ್ ರೈ ಅವರೇ, ರವಿಚಂದ್ರ ಶೆಟ್ರೆ, ಕರ್ನಾಟಕದ ಹೀರೋ, ನಮ್ಮೆಲ್ಲರ ಹೆಮ್ಮೆ ರಾಜ್ ಬಿ ಶೆಟ್ಟಿಯವರು ನಮ್ಮ ಜೊತೆ ಇರುವುದು. ಕೆಲವೆಲ್ಲ ಫಿಲ್ಮ್ಗಳನ್ನೆಲ್ಲ ಹೆಸರು ಹೇಳಿದರು. ನಾನು ಅದರಿಂದ ಎಲ್ಲದರಲ್ಲೂ ನಾನು ತುಂಬ ಪ್ರೇರಣೆ ಪಡೆದಂಥ ಒಂದು ಮೊಟ್ಟೆಯ ಕಥೆ ಆಗಲಿ, ನಮಗೆಲ್ರಿಗೂ ಚಿರಪರಿಚಿತ ಇಡೀ ವಿಶ್ವ ಜನಮನ್ನಣೆ ಪಡೆದಂತಹ ಕಾಂತಾರ ಫಿಲ್ಮಿನ ದೊಡ್ಡ ಹೀರೋ ರಿಷಬ್ ಶೆಟ್ಟಿ ಒಂದು ಕಡೆ ಆದರೆ, ಆ ಫಿಲ್ಮ್ ಅಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಮತ್ತೊಂದು ಕಾರಣೀಕರ್ತರು ರಾಜ್ ಬಿ ಶೆಟ್ಟಿ ಅವರಂತ ನಮಗೆಲ್ರಿಗೂ ಗೊತ್ತು. ಅಂತ ಮತ್ತೊಬ್ಬರು ಕುಮಾರಿ ಅವರ ಈ ಫಿಲ್ಮಿನ ಹೀರೋಯಿನಿಯವರು ಸಂಯುಕ್ತ ಹೊರನಾಡವರು. ಅನಂತರ ನನ್ನ ಜನ್ಮಕ್ಕೆ ಕಾರಣೀಕರ್ತರಾದಂತಹ ನನ್ನ ತೀರ್ಥಪುರದಂತಹ ಮಬರಿ ಶೆಟ್ಟರು ಹಾಗೂ ನಮ್ಮ ಅಕ್ಕ ಶಶಿಯನ್ನು ನಮಗೆ ಇಷ್ಟು ನಮಗೆ ಹೆಗಲಿಗೆ ಹೆಗಲು ಕೊಟ್ಟು ಕೇವಲ ಯಕ್ಷಗಾನ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ನನ್ನ ವೈಯಕ್ತಿಕ ಜೀವನಕ್ಕೆ ಕೂಡ ಹೆಗಲು ಕೊಡಬೇಕಿದ್ರೆ ಅದಕ್ಕೆ ಅವರಿಗೆ ಜೊತೆಯಾದಂಥ ಪ್ರಮೀಳಕ್ಕನೂ ಕಾರಣೀಕರ್ತರು. ಹಾಗಾಗಿ ಇಬ್ಬರಿಗೂ ಕೂಡ, ಇಬ್ಬರ ಪಾದಕ್ಕೆ ಕೂಡ ನಾನು ವಂದಿಸಿ, ಬೆಳ್ತಂಗಡಿ ಘಟಕದ ಸರ್ವ ಸದಸ್ಯರೇ, ಅಧ್ಯಕ್ಷರಾದ ಸುರೇಶ್ ಅಣ್ಣಾಗಲಿ, ಕಿರಣ್ ಆಗಲಿ, ಎಲ್ಲ ಭುಜಬಲಿಯವರಾಗಲಿ, ಎಲ್ಲ ಘಟಕದ ಸದಸ್ಯರೇ, ನಮ್ಮ ಫೌಂಡೇಶನ್ನ ಕೇಂದ್ರೀಯ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಅಂತ ಪ್ರದೀಪ್ ಆಳ್ವರಿದ್ದರು, ಜಗನ್ನಾಥ್ ಶೆಟ್ಟರು ಬಾಳ್ ಅವರಿದ್ದರು, ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತಾರೆ. ಮತ್ತು ಎಲ್ಲ ಘಟಕಗಳ ಪದಾಧಿಕಾರಿಗಳೇ, ಶಶಿಧರ್ ಶೆಟ್ಟಿಯವರ ಎಲ್ಲ ಕುಟುಂಬಿಕರೇ, ತಾಯಿ ಕಾಶಿಯಮ್ಮನಿಗೆ ಅಮ್ಮನ ಆಶೀರ್ವಾದವನ್ನು ಕೂಡ ನನ್ನ ಪಡೆದು, ತುಂಬ ಲೇಟ್ ಆಯಿತು ನಮಗೆ, ಆದರೂ ಕೂಡ ಎರಡು ಮಾತು ನಾನು ಆಡದೇ ಇದ್ದರೆ ಶಶಿಯನ್ನ ಈ ಕಾರ್ಯಕ್ರಮವನ್ನು ಮಾಡಿದ ಉದ್ದೇಶವೇ ನನ್ನ ಮೇಲಿನ ಪ್ರೀತಿ. ಮುಖ್ಯವಾಗಿ ಯಕ್ಷಗಾನದ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ನನ್ನ 25 ವರ್ಷದ ಇತಿಹಾಸದಲ್ಲಿ ಯಕ್ಷಗಾನಕ್ಕಾಗಿಯೇ ಒಂದು ಕಾರ್ಯಕ್ರಮವನ್ನು ಮಾಡಿ ಇಂತಹ ವಿಜೃಂಭಣೆಯನ್ನು ನಾನು ನೋಡಿದ್ದು ಪ್ರಥಮ. ಇದು ಇವತ್ತು ನಮ್ಮದೇ ಕಾರ್ಯಕ್ರಮ, ನನಗೋಸ್ಕರ ಮಾಡಿದ್ರು, ಶಶಿಯನ್ನ ಮಾಡಿದ್ರು ಎಂಬ ಮುಖಸ್ತುತಿ ಅಲ್ಲ. ನೀವು ಯಾರಾದರೂ ನೋಡಿದರೆ ನನಗೆ ಗೊತ್ತಿಲ್ಲ. 25 ವರ್ಷ ಇತಿಹಾಸದಲ್ಲಿ ನಾನು ನೋಡಿದ್ದು ಪ್ರಥಮ. ಯಕ್ಷಗಾನದಲ್ಲಿ ತುಂಬ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಿದೆ. ನಾನೊಂದು 2 ಹೆಸರುಗಳನ್ನು ನಾನು ಉಲ್ಲೇಖ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಅದು ಕೂಡ ಯಕ್ಷಗಾನಕ್ಕಾಗಿ ಆಗುವುದು. ಒಂದು ಕೀಲಾರು ಪ್ರತಿಷ್ಠಾನ, ನಮ್ಮ ಟಿ ಶಾಂಭಟ್ ಅವರು ಅದ್ಭುತವಾಗಿ ಕಲ್ಲುಗುಂಡಿಯಲ್ಲಿ ಪ್ರತಿ ವರ್ಷ ಕಲಾವಿದರಿಗೋಸ್ಕರ ಮಾಡ್ತಾ ಇದ್ದಾರೆ. ಆ ಉಲ್ಲೇಖವನ್ನು ನಾನಿಲ್ಲಿ ಮಾಡಲೇಬೇಕು. ಆ ನೆನಪು ನಮಗೆ ಇಲ್ಲಿ ಆಗ್ತಾ ಇದೆ. ಅದು ಕಲಾವಿದರ ಮೇಲಿನ ಪ್ರೀತಿ, ಯಕ್ಷಗಾನ ಕಲೆಯ ಮೇಲಿನ ಪ್ರೀತಿಯಿಂದ ಅವರು ಮಾಡಿದ್ದು. ಅವರ ಹೆಸರನ್ನು ಉಲ್ಲೇಖ ಮಾಡಿದ್ರೆ ಇಲ್ಲಿ ತಪ್ಪಾಗುತ್ತೆ. ಮತ್ತೊಂದು, ಸುಮಾರು 60 ವರ್ಷಗಳಿಂದ ಕೂಡ ಜಪ್ಪು ಮಜಲದ 10 ಸಂಸ್ಥರು ಯಕ್ಷಗಾನದಲ್ಲಿ ಅತ್ಯಂತ ಗ್ರ್ಯಾಂಡ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಒಬ್ಬರು ಕ್ರಿಶ್ಚಿಯನ್ ಧರ್ಮೀಯರು ಮಾಡುವಂತ ಜಪ್ಪು ಮಜಲದ 10 ಸಂಸ್ಥರು ಮಾಡುವಂತ ಕಾರ್ಯಕ್ರಮ ಈಗಲೂ ಮಾಡ್ತಾ ಇದ್ದಾರೆ ಅಶೋಕ್ ತವರ ಅವರು. ಅದನ್ನೇ ಹೋಲುವಂತ ಕಾರ್ಯಕ್ರಮ ಈಗ ಶಶಿಯನ್ನ ಇಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿ ನಮ್ಮ ಬೆಳ್ತಂಗಡಿ ಘಟಕದ ನೇತೃತ್ವದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಬಂಧುಗಳೇ, ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುವುದು, ಮುಖ್ಯವಾಗಿ ಶಶಿಧರ್ ಶೆಟ್ಟಿ ಬರೋಡ ಅವರಿಗೆ ಮತ್ತೆ ನಮ್ಮ ಬೆಳ್ತಂಗಡಿ ಘಟಕದ ಸರ್ವ ಪದಾಧಿಕಾರಿಗಳಿಗೆ ತಾವೆಲ್ಲರೂ ಎದ್ದು ನಿಂತು ಒಂದು ಸಾಲ ಜೋರಾದ ಕೈಚಪ್ಪಾಳೆ ಮೂಲಕ ನಾವು ಅಭಿನಂದನೆ ಸಲ್ಲಿಸಲೇಬೇಕು. ವಿಡಿಯೋದವರು ಇದನ್ನು ತೋರಿಸಬೇಕು ದಯವಿಟ್ಟು ಲೈವ್ ಅಲ್ಲಿ, ವೇದಿಕೆಯನ್ನು ಮಾತ್ರ ಅಲ್ಲ, ಇಷ್ಟು ಸಂಖ್ಯೆಯಲ್ಲಿ ಇದು ಯಕ್ಷಗಾನಕ್ಕೆ ಕೊಡುವ ನಾವು ಗೌರವ ಅಂತ. ನಮ್ಮ ಭಾರತ ದೇಶದಲ್ಲಿ ಯಕ್ಷಗಾನವನ್ನು ಹೋಲುವಂತಹ ಕಲೆ ಮತ್ತೊಂದಿಲ್ಲ. ಇದನ್ನು ನಾವು ಎಲ್ಲಿ ಬೇಕಾದರೂ ಎದೆ ತಟ್ಟಿ ನಾವು ಹೇಳ್ತೇವೆ. ಇದು ಈಗ ಪ್ರಾರಂಭವಾದ ಕಾರ್ಯಕ್ರಮ ಅಲ್ಲ. ಬೆಳಿಗ್ಗೆ 10:30 ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಬೆಳಿಗ್ಗೆ 10:30 ಗಂಟೆಗೆ ಸುಮಾರು 500 ಯಕ್ಷಗಾನದ ವಿದ್ಯಾರ್ಥಿಗಳು ಇವತ್ತು ರಂಗಪ್ರವೇಶವನ್ನು ಮಾಡಿದ್ದಾರೆ. ಬೆಳ್ತಂಗಡಿ ತಾಲೂಕಿನ 500 ವಿದ್ಯಾರ್ಥಿಗಳು, ಹೈಸ್ಕೂಲ್ನ ವಿದ್ಯಾರ್ಥಿಗಳು ರಂಗಪ್ರವೇಶ ಇದೇ ವೇದಿಕೆಯಲ್ಲಿ ಮಾಡಿದ್ದಾರೆ. ಇದಕ್ಕಿಂತ ದೊಡ್ಡ ಕೊಡುಗೆಯನ್ನು ಬೇಕು ಹೇಳಿ? ನಮ್ಮ ಫೌಂಡೇಶನ್ ಅಡಿ ಯಕ್ಷಗಾನಕ್ಕಾಗಿ ಏನು ಕೊಟ್ಟಿವಿ ಅಂತ ಹೇಳಿ ಕೇಳಿದ್ರೆ ಇದಕ್ಕೆ ಉತ್ತರ ಇಷ್ಟೇ ಸಾಕು, ಬೇರೆದ್ದನ್ನೆಲ್ಲ ಬದಿಗಿಡೋಣ ನಾವು. ನಮ್ಮ ಇನ್ಶೂರೆನ್ಸ್ ಆಗಲಿ, ಮನೆ ಕಟ್ಟೋದಾಗ್ಲಿ, ಮತ್ತೆ ಎಲ್ಲ ಫೌಂಡೇಶನ್ ಕಾರ್ಯಕ್ರಮ ನಿಮ್ಗೆ ಗೊತ್ತಿದೆ. ಇದಕ್ಕಿಂತ ದೊಡ್ಡ ಈ ಇಡೀ ಕಾರ್ಯಕ್ರಮದ ಜವಾಬ್ದಾರಿ, ಇವತ್ತಿನ ಈ ಇಡೀ ಕಾರ್ಯಕ್ರಮದ ಜವಾಬ್ದಾರಿ ಶಶಿಧರ್ ಶೆಟ್ಟಿ ಬರೋಡ ಒಬ್ಬರದ್ದಿ.
ನಾವೆಲ್ಲರೂ ಸಹಕಾರ ನೀಡಿದ್ವಿ, ಅದು ವಿಷಯ ಬೇರೆ. ಘಟಕದ ನಮಗೆ ಇದು ಎಲ್ರಿಗೂ ಗೊತ್ತು, ನೀವು ನಾವೆಲ್ಲ ಘಟಕದವರು ಇದ್ದೇವೆ ಅಂತ ಹೇಳಿದ್ರು ಕೂಡ ಇದರ ರೂವಾರಿಗಳು ಯಾರು, ಇದರ ಹಿಂದೆ ಯಾರು ಬೆನ್ನೆಲುಬು ಅಂತ ಯಾರಲ್ಲಿ ಕೇಳಿದ್ರು ಹೇಳುವ ಹೆಸರು ಒಂದೇ, ಶಶಿಧರ್ ಶೆಟ್ಟಿ ಬರೋಡ್ ಅವರು ಮಾತ್ರ. ಆದ ಕಾರಣ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ರಾತ್ರಿ ಹಗಲು ದುಡಿದ ನಮ್ಮ ಬೆಳ್ತಂಗಡಿ ಘಟಕದ ಸರ್ವ ಸದಸ್ಯರು ರಾತ್ರಿ ಹಗಲು ದುಡಿದಿದ್ದಾರೆ. ಶಶಿಯನ್ನ 10-15 ದಿವಸ ಆಯಿತು ಇಲ್ಲೇ ಇದ್ದಾರೆ. ಈ ಇಡೀ 5 ಎಕರೆ ಪ್ರದೇಶವನ್ನು ಸಮತಟ್ಟು ಇದಕ್ಕೋಸ್ಕರವೇ ಮಾಡಿ ಇಲ್ಲಿ ಯಾರಿಗೂ ಯಾವ ವಿಭಾಗದಲ್ಲೂ ಕೊರತೆ ಆಗದ ಹಾಗೆ ನೋಡ್ತಾ ಇದ್ದಾರೆ. ಮಕ್ಕಳಿಗೆ ಕೂಡ ಬೆಳಿಗ್ಗೆಯಿಂದ ಎಷ್ಟು ಖುಷಿ ಪಟ್ರಂತ ಹೇಳಿದರೆ ಅವರ ಆ ಸಂತೋಷಕ್ಕಿಂತ ದೊಡ್ಡ ಆಶೀರ್ವಾದ ಮತ್ತೆ ನಮಗೆ ಏನೇ ಬೇಕು ಹೇಳಿ. ನಾವು ಒಂದೇ ಬೇಡೋದು, ಅರ್ವ ಕೊರಗಪ್ಪ ಶೆಟ್ಟಿ ಅಂತ ಹಿರಿಯ ಕಲಾವಿದರು ಹೇಳಿದಂತೆ ಆ ಸಣ್ಣ ಮಕ್ಕಳ ಬಾಯಲ್ಲಿ ಬರುವ ಮಾತು ಕೂಡ ಅದೇ, ಶಶಿಧರ ಶೆಟ್ಟಿ ದಂಪತಿಗಳಿಗೆ ಆಯುರಾರೋಗ್ಯ ಆ ಭಗವಂತ ಕೊಡ್ಲಿ, ನಾನು ನಂಬಿದಂಥ ಸುಬ್ರಹ್ಮಣ್ಯ ದೇವರು ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮ ಅವರಿಗೆ ಸರ್ವ ಸೌಭಾಗ್ಯಗಳನ್ನು ನೀಡಲಿ. ಅವರಿಗೆ ಎಷ್ಟು ಸಂಪತ್ತು ಆರೋಗ್ಯ ಆ ಭಗವಂತ ಅನುಗ್ರಹಿಸಿದ್ರು ಅದು ನಮಗೆ ಸಮಾಜಕ್ಕೆ ಬಂದ ಸಂಪತ್ತದು, ನಮಗೆ ಸಮಾಜಕ್ಕೆ ಬರುತ್ತೆ ಅದು ಹಿಂತಿರುಗಿ. ತುಂಬ ಜನರಲ್ಲಿ ಸಂಪತ್ತಿದೆ, ಕೊಡುವವರು ಯಾರಿದ್ದಾರೆ ಸ್ವಾಮಿ ಹೇಳಿ? ಇಂಥ ದೊಡ್ಡ ಮನಸ್ಸಿರುವವರು ಯಾರಿದ್ದಾರೆ? ನಮ್ಮ ಫೌಂಡೇಶನ್ನ ದೊಡ್ಡ ಬೆನ್ನೆಲುಬು, ಏನು ಹೇಳಿದ್ರೆ ಅವರು ಮಾಡಿ ತೋರಿಸ್ತಾರೆ, ಕೇವಲ ವೇದಿಕೆಯಲ್ಲಿ ಹೇಳುವುದು.